ಎಲ್ಲರಿಗೂ ನಮಸ್ಕಾರ. ಇದು ಮಾರ್ನಿಂಗ್ ನ್ಯೂಸ್. ಮೂರು ಪ್ರಮುಖ ಸುದ್ದಿಗಳು ಮತ್ತು ಅದರ ವಿಶ್ಲೇಷಣೆ. ನಾನು Shashidhar Bhat. ಮೂರು ಪ್ರಮುಖ ಸುದ್ದಿಗಳು ಯಾವುವು ಅನ್ನೋದು. ಒಂದು, ಈ ಯುದ್ಧದ ಕಾರ್ಮೋಡ ಏನು ಇಡೀ ಭಾರತ ಪಾಕಿಸ್ತಾನಗಳಲ್ಲಿ ವ್ಯಾಪಿಸಿದೆ, ಅದರ ಪರಿಣಾಮ ಏನು ಅನ್ನೋದನ್ನು ಮೊದಲು ನಾವು ನೋಡಬೇಕು. ಒಂದು, ಪಾಕಿಸ್ತಾನದಲ್ಲಿ ಒಂದು ರೀತಿಯ ಹಾಹಾಕಾರ ಉಂಟಾಗಿದೆ. Because ಅಲ್ಲಿ ಬೇಕಾದಂತಹ ಜೀವರಕ್ಷಕ ಔಷಧಗಳೇ ದೊರಕ್ತಾ ಇಲ್ಲ, ಅವಷ್ಟು ಭಾರತದಿಂದ ಹೋಗ್ತಾ ಇದ್ವು. ಸೊ ಅದ್ರ ಬಗ್ಗೆ ನೋಡೋಣ. ಅದರ ಜೊತೆಗೆ ಎರಡನೇದು ಬಹಳ ಮುಖ್ಯವಾದ್ದು ಅಂತಂದರೆ, ಭಾರತದ ರಾಜತಾಂತ್ರಿಕರು ಅಫ್ಘಾನಿಸ್ತಾನಕ್ಕೆ ಭೇಟಿ ನೀಡಿದ್ದಾರೆ. ಭಾರತ ಮತ್ತು ಪಾಕ್ ನಡುವೆ ಯುದ್ಧ ಆದರೆ ಅಫ್ಘಾನಿಸ್ತಾನ ಭಾರತದ ಬೆಂಬಲಕ್ಕೆ ನಿಲ್ಲುತ್ತಾ ಅನ್ನುವ ಪ್ರಶ್ನೆ ಕೂಡ ಇದೆ, ಆ ಬಗ್ಗೆ ನೋಡೋಣ. ಮೂರನೇದು, ಬಹಳಷ್ಟು ಜನ ಯುದ್ಧದ ಪರವಾಗಿ ಮಾತನಾಡ್ತಿದ್ದಾರೆ. ಯುದ್ಧದ ವಿರುದ್ಧವಾಗಿ ಅಥವಾ ಯುದ್ಧ ಅಗತ್ಯ ಇಲ್ಲ ಅನ್ನುವವರು ಏನಿದ್ದಾರೆ ಅವರ ಮೇಲೆ ವಾಗ್ದಾಳಿಗಳು, ಇನ್ನೊಂದು ದಾಳಿಗಳು ಎಲ್ಲ ನಡೀತಾ ಇವೆ. ಆದ್ದರಿಂದ ಎಲ್ಲರನ್ನೂ ಕೂಡ ಯುದ್ಧದ ಮನಸ್ಥಿತಿಗೆ ಅವರನ್ನು ದೂಡಲಾಗ್ತಾ ಇದೆ. ಹಾಗಿದ್ದರೆ ಇದನ್ನು ಬಿಟ್ಟು ಮೂರನೇ ದಾರಿ ಯಾವುದಿದೆ ಈ ಸಮಸ್ಯೆ ಬಗೆಹರಿಸೋದಕ್ಕೆ? ಆ ಕುತೂಹಲಕರ ಅಂಶ ಕೂಡ ತಮ್ಮ ಜೊತೆ ನಾನು ಹಂಚ್ಕೋತೀನಿ, ಏನು ಮಾಡಬೇಕು ಈಗ ಅನ್ನೋದು. ಮೊದಲ ಸುದ್ದಿ ನೋಡೋಣ. ಪಾಕಿಸ್ತಾನದಲ್ಲಿ ಜೀವ ರಕ್ಷಕ ಔಷಧಗಳ ಕೊರತೆ. ಪಾಕಿಸ್ತಾನದಲ್ಲಿ ಫಾರ್ಮಾಸ್ಯೂಟಿಕಲ್ ಏನು ಇಂಡಸ್ಟ್ರಿ ಇದೆ, ಅದು ಭಾರತದ ರೀತಿ ಬೆಳೆದೇ ಇಲ್ಲ. ಅಲ್ಲಿ ಕೆಲವೊಂದು ಔಷಧಗಳನ್ನು ಅಲ್ಲೇ ತಯಾರಿಸಲಾಗ್ತಾ ಇದ್ರೂ ಕೂಡ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ಭಾರತದಿಂದಲೇ ಹೋಗ್ತಿತ್ತು. ಈಗ ಅದು ನಿಂತೋಗಿದೆ. ಅದರ ಜೊತೆಗೆ ಭಾರತದ ಔಷಧಿಗಳು ಅತಿ ಕಡಿಮೆ ಬೆಲೆಯಲ್ಲಿ ಪಾಕಿಸ್ತಾನಿಗಳಿಗೆ ದೊರಕ್ತಾ ಇತ್ತು. ಯಾವಾಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ರಿಕ್ತ ಸ್ಥಿತಿ ಉಂಟಾಯಿತೋ ಆಗ ಹಿಂಬಾಗಿಲ ಮೂಲಕ ಕೂಡ ಔಷಧ ತರಿಸಿಕೊಳ್ಳೋದು ಪಾಕಿಸ್ತಾನ ಮಾಡ್ತಾ ಇತ್ತು. ಭಾರತದ ಔಷಧಗಳು ದುಬೈಗೆ ಹೋಗಿ, UAE ಹೋಗಿ ಅಲ್ಲಿಂದ ಪಾಕಿಸ್ತಾನಕ್ಕೆ ಬರ್ತಿದ್ವು. ಆದರೆ ಬೆಲೆ ಜಾಸ್ತಿ ಆಗ್ತದೆ. ಈಗ ಆ ಅವಕಾಶ ಕೂಡ ಇಲ್ಲದಂತಾಗಿದೆ. ಸಂಪೂರ್ಣವಾಗಿ ಪಾಕಿಸ್ತಾನದ ಜೊತೆ ಟ್ರೇಡ್ ಏನಿದೆ ಆ ಟ್ರೇಡನ್ನು ನಿಲ್ಲಿಸಿರುವುದರಿಂದ ಅಲ್ಲಿ ಈಗ ಔಷಧಗಳ ಕೊರತೆ ಪ್ರಾರಂಭ ಆಗಿದೆ. ಸೊ ಒಂದು ಕ್ಯಾನ್ಸರ್ ಔಷಧ ದೊರಕ್ತಾ ಇಲ್ಲ. ಹೀಗೆ ಮೇನ್ ಬೇಕಾದಂಥ ಯಾವುದೇ ಔಷಧಗಳು ಕೂಡ ಪಾಕಿಸ್ತಾನದಲ್ಲಿ ಈಗ ದೊರಕ್ತಾ ಇಲ್ಲ. ಈಗಾಗಲೇ ಪಾಕಿಸ್ತಾನದ ಡ್ರಗ್ ಕಂಟ್ರೋಲ್ ಕಮಿಟಿ ಏನಿದೆ ಅದು ಎಲ್ಲ ಔಷಧ ಉತ್ಪಾದಕರಿಗೆ ಮತ್ತು ಆ ವಲಯಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದೆ, ಅಲ್ಟರ್ನೇಟಿವ್ ಆದ ಮಾರ್ಗಗಳನ್ನು ಹುಡುಕಿ ಸದ್ಯದಲ್ಲಿ ಈ ಸಮಸ್ಯೆ ಬಗೆಹರಿಯೋ ಚಾನ್ಸಸ್ ಕಾಣ್ತಾ ಇಲ್ಲ. ಅಲ್ಟರ್ನೇಟಿವ್ ಏನು ಅಂದರೆ ಅವರಿಗಿರುವ ದಾರಿ ಚೀನಾದಿಂದ ಔಷಧಗಳನ್ನು ತರಿಸ್ಕೋಬೇಕು, ಅದಿಲ್ಲ ಅಂದರೆ ಬೇರೆ ರಾಷ್ಟ್ರಗಳ ಮೂಲಕ ತರಿಸ್ಬೇಕು. ಆದರೆ ಅದರ ಬೆಲೆ ಎಷ್ಟಾಗುತ್ತೆ ಅನ್ನೋದು, ಅದನ್ನು ಪಾಕಿಸ್ತಾನಿಯರು ಬೇರ್ ಮಾಡೋಕ್ಕಾಗುತ್ತಾ? ಈ ಸಮಸ್ಯೆ ಇದೆ. ಅದರ ಜೊತೆಗೆ ಔಷಧಗಳಿಗೆ ಸಂಬಂಧಪಟ್ಟಂತೆ ಪಾಕಿಸ್ತಾನಿಗಳು ಬಹುತೇಕ ಆರೋಗ್ಯ ಸಮಸ್ಯೆ ಇರುವವರು, ಹಾರ್ಟ್ನ ಸಮಸ್ಯೆ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆಗಳಿರ್ಬೋದು, ಅವರೆಲ್ಲ ಭಾರತಕ್ಕೆ ಬರ್ತಾಯಿದ್ರು, ಬೆಂಗಳೂರಿಗೆ ಬರ್ತಾಯಿದ್ರು. ಬೆಂಗಳೂರಿನಲ್ಲಿ ಎಸ್ಪೆಷಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಪಾಕಿಸ್ತಾನಿಗಳಿಗೆ ಚಿಕಿತ್ಸೆ ಸಿಗ್ತಾ ಇದ್ದುದು ಬೆಂಗಳೂರಿನಲ್ಲಾಗಿತ್ತು. ಅದರಂತೆ ದೆಹಲಿ, ಬೇರೆ ಬೇರೆ ನಗರಗಳಲ್ಲಿ ಕೂಡ ಅದನ್ನು ಕೂಡ ಈಗ ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಈ ಪಾಕಿಸ್ತಾನಿಯರಿಗೆ ಯಾರು ಕೂಡ ಆರೋಗ್ಯದ ಕಾರಣದಿಂದಾಗಿ ಅವರಿಗೆ ವೀಸಾವನ್ನು ಕೊಡ್ತಾ ಇಲ್ಲ, ವೀಸಾ ಕೊಡೋದು ನಿಲ್ಲಿಸಲಾಗಿದೆ. ಯಾರ್ಯಾರು ಆರೋಗ್ಯದ ಕಾರಣದಿಂದ ವೀಸಾ ತಗೊಂಡು ಬರ್ತಾ ಇದ್ದರು ಅವರನ್ನು ವಾಪಸ್ ಕಳಿಸಲಾಗಿದೆ. ಹೀಗಾಗಿ ಪಾಕಿಸ್ತಾನಿಯರಿಗೆ ಬಹಳ ಸಮಸ್ಯೆ ಆಗ್ತಾ ಇರುವುದು, ಒಂದೆಡೆ ಔಷಧಗಳು ದೊರಕ್ತಾ ಇಲ್ಲ, ಎರಡನೇದಾಗಿ ಚಿಕಿತ್ಸೆಗೆ ಸಂಬಂಧಪಟ್ಟ ಆಪರೇಷನ್ ಇನ್ನೊಂದು. ಭಾರತದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಅವರು ಆಪರೇಷನ್, ಹಾರ್ಟ್ ಸಂಬಂಧಿತ ಕಾಯಿಲೆಗಳು, ಬೇರೆ ಬೇರೆ ಕಾಯಿಲೆಗೆ ಅವರು ಚಿಕಿತ್ಸೆ ಪಡಿತಾ ಇದ್ರು, ಆಪರೇಷನ್ಗಳಾಗ್ತಾ ಇತ್ತು. ಯಾಕಂದರೆ ಪಕ್ಕದಲ್ಲಿರುವ ರಾಷ್ಟ್ರ ಈಸಿಯಾಗಿ ಬರ್ತಾಯಿದ್ರು. ಮತ್ತು ನಮ್ಮಲ್ಲಿ ಒಟ್ಟಾರೆ ವೆಚ್ಚ ಏನಿದೆ, for example you take heart or kidney, ಇದಕ್ಕೆಲ್ಲ ನೀವು ವಿದೇಶಿಗಳಿಗೆ ಹೋಲಿಸಿದರೆ ಭಾರತದಲ್ಲಿ ಕೇವಲ 25% 25% ನೀವು ದುಡ್ಡು ವೆಚ್ಚ ಮಾಡಿದರೆ ಎಲ್ಲವೂ ಕೂಡ ಆಗ್ತಾಯಿತ್ತು. ಅದರ ಜೊತೆ ಭಾರತದ ಈ ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ಸಾಧನೆ ಅತ್ಯದ್ಭುತವಾದ್ದು, ಅದ್ಭುತವಾದ ಡಾಕ್ಟರ್ಗಳಿದ್ದಾರೆ ಭಾರತದಲ್ಲಿ. ಸೊ ಆ ಸೇವೆ ನಿಂತಿರೋದ್ರಿಂದ there in a serious trouble. ಒಂದು ಕಡೆ ನಾನು ನಿನ್ನೆ ಈ ಬಗ್ಗೆ ಮಾತನಾಡಿದೆ, ಏನು ಸಿಂಧೂ ನದಿಯ ನೀರನ್ನು ನಿಲ್ಲಿಸಿರುವುದರಿಂದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಗಿರುವ ಸಮಸ್ಯೆ, ಅಲ್ಲಿ ಸಣ್ಣ ಪ್ರಮಾಣದ ಪ್ರವಾಹ ಬಂದಿದೆ, ಅದನ್ನು ತಡೆಗಟ್ಟೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇನ್ಯಾವ ಭಾರತ ನೀರು ಬಿಡುತ್ತೆ ಇಲ್ಲ ಅನ್ನೋ ಮಾಹಿತಿ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಯಾಕಂದರೆ ವಾಟರ್ ಕಮಿಷನ್ ಏನಿದೆ ಅದರಲ್ಲಿ ಭಾರತ ಪಾಕಿಸ್ತಾನದ ಇಬ್ಬರು ಇರ್ತಿದ್ರು. ಈಗ ಅದನ್ನು ಸಿಂಧೂ ಈ ಒಂದು ಒಪ್ಪಂದವನ್ನು ನಾವು ತಿರಸ್ಕರಿಸಿದ ಮೇಲೆ, ಭಾರತ ತಿರಸ್ಕರಿಸಿದ ಮೇಲೆ ಆ ಮೀಟಿಂಗ್ಗಳು ನಡೀತಾ ಇಲ್ಲ. There in a serious trouble. ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾದ್ದು ಅವರಿಗೆ ಸೀರಿಯಸ್ ಟ್ರಬಲ್ ಆಗಿದೆ. ಸೊ ಈ ಬಗ್ಗೆ ಕೂಡ ಭಾಳ ವಿಭಿನ್ನವಾದ ಅಭಿಪ್ರಾಯಗಳಿವೆ. ಎಲ್ಲವೂ ಸರಿ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಕನ್ಸೆಷನ್ ಕೊಡ್ಬೋದಾಗಿತ್ತ ಅಂತ. ಈಗಾಗಲೇ ಪಾಕಿಸ್ತಾನದ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಯ ಪ್ರಮುಖರು ಅಲ್ಲಿನ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ, ಏನಾದರೂ ಮಾಡಿ ಭಾರತದಲ್ಲಿ, ಭಾರತದ ಜೊತೆ ಮಾತನಾಡಿ ಈ ಎಲ್ಲ ಯುದ್ಧ ಹೋರಾಟಗಳ ನಡುವೆ ಈ ಔಷಧಗಳ ವಿಚಾರದಲ್ಲಿ ಏನಾದರೂ ಔಷಧಗಳನ್ನು ಕಳಿಸೋ ಹಾಗೆ ಮಾಡಿ ಚಿಕಿತ್ಸೆಗೆ ಭಾರತದಲ್ಲಿ ಅವಕಾಶ ಕೊಡುವಂತೆ ಆಗಲಿ ಅನ್ನುವ ಪ್ರೆಷರ್ ಏನಿದೆ ಅಲ್ಲಿ ಪಾಕಿಸ್ತಾನದ ಸರ್ಕಾರದ ಮೇಲೆ ಬೀಳ್ತಾ ಇದೆ. ಈ ಪ್ರೆಷರಿಗೆ ಹೇಗೆ ಪಾಕಿಸ್ತಾನ ಸರ್ಕಾರ ರಿಯಾಕ್ಟ್ ಮಾಡುತ್ತೆ ಅನ್ನೋದು. ಸೊ ಆದರೆ ಇದರಿಂದನೇ ಈ ರಿಯಾಕ್ಟ್ ಹೇಗೆ ಮಾಡುತ್ತೆ ಅನ್ನೋದು ಈ ರಿಯಾಕ್ಷನ್ ಪ್ರಾರಂಭ ಆಗಿದೆ. ಮೊದಲ ದಿನ ಭಾರಿ ಭಾರಿ ವೀರಾವೇಶದಿಂದ ಮಾತಾಡ್ತಾ ಇದ್ದಂಥ ಪಾಕಿಸ್ತಾನದ ಪ್ರಧಾನಿ ಶಬಾಜ್ ಶರೀಫ್ ಅವರಿಗೆ ಈಗ ಸತ್ಯದ ಅರಿವಾಗ್ತಾ ಇದೆ ಅಂತ. ಭಾರತದ ಜೊತೆ ಯುದ್ಧ ಬೇಡ ಅನ್ನುವ ಮನಸ್ಥಿತಿಗೆ ಅವರು ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾವು ಮಾತುಕತೆಗೆ ಸಿದ್ಧ, ಮಾತುಕತೆಗೆ ಸಿದ್ಧ, ನಾವು ಮಾತುಕತೆಯ ಮೂಲಕ ನಮ್ಮ ನಡುವಿನ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ ಅಂತ ಅವರು ಈ ಕಳೆದ 4 ದಿನಗಳಲ್ಲಿ ಎರಡನೇ ಬಾರಿ ಹೇಳಿದ್ದಾರೆ. ಆದರೆ ಪಾಕಿಸ್ತಾನವನ್ನು ನಂಬುವುದು ಹೇಗೆ ಅನ್ನುವ ಪ್ರಶ್ನೆ ಭಾರತೀಯರನ್ನ, ಭಾರತ ಸರ್ಕಾರವನ್ನು ಕಾಡ್ತಾ ಇದೆ. ಮಾತುಕತೆಗೆ ಕರೆದ್ಬಿಟ್ಟು ಇನ್ನೇನೋ ತರಲೆ ಮಾಡ್ತಾರೆ ಅವರಂತ ಅನುಮಾನ ಇದೆ. ಅದರ ಜೊತೆಗೆ Iran took it very seriously. Iran ತಾವು ಮಧ್ಯಪ್ರವೇಶ ಮಾಡಿ ಇಬ್ಬರ ನಡುವೆ ಒಂದು ಒಪ್ಪಂದವನ್ನು ಮಾಡುವ, ಸಮಸ್ಯೆ ಬಗೆಹರಿಸುವ ಒಂದು ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಈ ಸಂದರ್ಭದಲ್ಲಿ ಇರಾನ್ ಅಧ್ಯಕ್ಷಗಳು ಭಾರತ ಪ್ರಧಾನಿಯವರಿಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ, ಅದರಂತ ಪಾಕಿಸ್ತಾನದ ಜೊತೆಗೆ ಮಾತನಾಡಿದ್ದಾರೆ. ಸೊ ಪಾಕಿಸ್ತಾನ ರೆಡಿ ಇದೆ. ಕಾಶ್ಮೀರ ಇವರ ಇರಾನ್ ಹತ್ರ ಹೇಳ್ತಾ ಇದೆ, ದಯವಿಟ್ಟು ನೀವು ಮಧ್ಯಪ್ರವೇಶಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂತ. ಆದರೆ ಭಾರತ ಇದ್ರಿಗೆ ಎಷ್ಟರ ಮಟ್ಟಿಗೆ ಇದಕ್ಕೆ ರೆಡಿ ಇರುತ್ತೆ ಅನ್ನೋದು ಕ್ವಶನ್ ಮಾರ್ಕ್. ಭಾರತ ಈ ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ಅನ್ನೋದೇನಿದೆ ಅದನ್ನು ಭಾರತ ಮೊದಲಿಂದ ಅದನ್ನು ವಿರೋಧಿಸ್ತಾ ಬಂದಿದೆ. ಆ ಕಾರಣಕ್ಕೆ ಈ ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ಏನಿದೆ ಅದು ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತದೆ. ಆದರೆ ಬ್ಯಾಕ್ ಡೋರ್ ಕನ್ಸಲ್ಟೇಷನ್ ಅಂತ ಇದು ಯಾವಾಗಲೂ ನಡೀತಾ ಇದೆ. ಈ ಬ್ಯಾಕ್ ಡೋರ್ ಏನಿದೆ, ಫಾರ್ ಎಕ್ಸಾಂಪಲ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸೀರಿಯಸ್ ಸಮಸ್ಯೆ ಇದ್ದಾಗ ಕೂಡ ಬ್ಯಾಕ್ ಡೋರ್ ಡಿಪ್ಲೊಮಸಿ ಅಂತ ಕರೀತಾರೆ. Back door diplomacy was that. So ಈ ಬಾರಿ ಬ್ಯಾಕ್ ಡೋರ್ ಡಿಪ್ಲೊಮಸಿ ಇರುತ್ತಾ, ಅದು ಯಾರಾದರೂ ಮಾಡ್ತಾರಾ ಗೊತ್ತಿಲ್ಲ. ಸೊ ಈಗ ಎರಡನೇ ಸುದ್ದಿ ಭಾಳ ಮುಖ್ಯವಾಗಿ ಭಾರತದ ರಾಜತಾಂತ್ರಿಕರು. ಸೊ ಈ ಯುದ್ಧದ ವಾತಾವರಣದಲ್ಲಿ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಬೆಂಬಲವನ್ನು ಪಡೆಯುವುದಕ್ಕೆ ಭಾರತ ಯತ್ನ ಮಾಡ್ತಾ ಇದೆ. ಅದು ಒಂದು ನೆರೇಟಿವನ್ನು ಬಿಲ್ಡ್ ಮಾಡ್ತಾ ಇದೆ ಭಾರತ. ಭಾಳ ಮುಖ್ಯವಾಗಿ ವಿಶ್ವದ ಎಲ್ಲ ಬೆಂಬಲ ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ನೆರೇಟಿವನ್ನು ಬಿಲ್ಡ್ ಮಾಡೋದು ಮತ್ತು ಸ್ಟ್ರಾಟಜಿಕ್ ಪ್ಲ್ಯಾನಿಂಗ್ ಅಂತ ಅದಕ್ಕೆ ಸ್ಟ್ರಾಟಜಿಕ್ ಪ್ಲ್ಯಾನಿಂಗ್. ಆ ಸ್ಟ್ರಾಟಜಿಕ್ ಪ್ಲ್ಯಾನಿಂಗ್ನ ಭಾಗವಾಗಿ ಭಾರತದ ರಾಜತಾಂತ್ರಿಕರು ನಿನ್ನೆ ಅಫ್ಘಾನಿಸ್ತಾನಕ್ಕೆ ಹೋಗಿಳಿದಿದ್ದಾರೆ. ಇದು ಬಹಳ ಕುತೂಹಲಕರವಾದ್ದು. ಭಾರತ ಅಫ್ಘಾನಿಸ್ತಾನವನ್ನು ಈ ಒಂದು ಯುದ್ಧ ನಡೆದರೆ ಈ ಯುದ್ಧದೊಳಗೆ ಅಫ್ಘಾನಿಸ್ತಾನವನ್ನು ಎಳೆಯುತ್ತಾ, ಅಥವಾ ಸ್ಟ್ರಾಟಜಿಕ್ ಆಗಿ ಈ ಕಡೆ ಭಾರತದ ಜೊತೆ ಯುದ್ಧ ಮಾಡ್ತಾರೆ, ಆ ಸಂದರ್ಭದಲ್ಲಿ ಅಫ್ಘಾನಿಸ್ತಾನ ಕಡೆಯಿಂದ ಪಾಕಿಸ್ತಾನದ ಮೇಲೆ ದಾಳಿ ನಡೆಸುವಂಥ ಒಂದು ಪ್ಲ್ಯಾನಿಂಗ್ ಅಂತ. ಸೊ ಆಗ ನಡೆಸಿದಾಗ ಪಾಕಿಸ್ತಾನದ ಸೈನ್ಯ ಏನಿದೆ, ಒಂದು ಕಡೆ ಜಮ್ಮು ಕಾಶ್ಮೀರದ ಕಡೆ ಭಾರತದ ಜೊತೆ ಹೋರಾಟ ಮಾಡಬೇಕಾಗುತ್ತೆ, ಇನ್ನೊಂದು ಕಡೆ ಅಫ್ಘಾನಿಸ್ತಾನದ ಜೊತೆ ಹೋರಾಟ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಸೊ ಈ ತಾಲಿಬಾನ್ ಏನಿದೆ, ಆ ತಾಲಿಬಾನ್ನಲ್ಲಿ ಇರುವ ಪಾಕಿಸ್ತಾನಿ ತಾಲಿಬಾನ್ಗಳೇನಿದ್ದಾರೆ ಅವರು ಕೂಡ ಅಟ್ಯಾಕ್ ಮಾಡುವ ಚಾನ್ಸಸ್ ಇರುತ್ತೆ. ಅದೇ ರೀತಿ ಬಲೂಚಿಸ್ತಾನದಲ್ಲಿ ಗಲಾಟೆ ಆಗೋ ಚಾನ್ಸಸ್ ಇದೆ. ಹೀಗೆ ಪಾಕಿಸ್ತಾನವನ್ನು ಎಲ್ಲ ಕಡೆಯಿಂದ ಕಟ್ಟಿ ಹಾಕುವುದಕ್ಕೆ ಭಾರತ ಟ್ರೈ ಮಾಡ್ತಿದೆ. ಸೊ ಭಾರತ ಇದು ಟ್ರೈ ಮಾಡೋದಕ್ಕೆ ಇನ್ನೊಂದು ಕಾರಣ ಇದೆ. ಭಾರತದಲ್ಲಿ ಅದು ಜಾಸ್ತಿ ಚರ್ಚೆ ಆಗಿಲ್ಲ. ಪುಲ್ವಾಮಾದ ನಂತರ ಭಾರತ ನಡೆಸಿದ ಕಾರ್ಯಾಚರಣೆಗಳು, ಈ ಹಿಂದಿನ ಯಾವ ಯಾವ ಭಯೋತ್ಪಾದಕ ಘಟನೆಗಳು ನಡೆದವು, ಪ್ರಧಾನಿ ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಕಾರ್ಯಾಚರಣೆಗಳು ತಾರ್ಕಿಕ ಹಂತವನ್ನು ತಲುಪೇ ಇಲ್ಲ. ಪುಲ್ವಾಮಾ ದಾಳಿ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ ಏನಿದೆ ಅದನ್ನು ಪರಿಣಾಮಕಾರಿಯಾಗಿ ವಿಶ್ವ ಸಮುದಾಯಕ್ಕೆ ತಿಳಿಸುವ ಕೆಲಸವನ್ನು ಭಾರತ ಮಾಡಿಲ್ಲ, ಹಾಗೇ ಇಲ್ಲ ಭಾರತ ಹತ್ರ. So that was a serious thing for us. ಒಂದು ಅದಾದ ನಂತರ ಏನು ನಾವು ಏರ್ ಸ್ಟ್ರೈಕ್ ಮಾಡ್ತೀವಿ, ನಾವು ಏರ್ ಸ್ಟ್ರೈಕ್ ಮಾಡಿದ್ದು ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನಾರ್ಥಕ ಚಿಹ್ನೆಗಳಿವೆ. ಸೊ ಈ ಪ್ರಶ್ನೆಗಳಿಗೆ ಉತ್ತರ ದೊರಕಿಲ್ಲ. ಅಂದರೆ ಪುಲ್ವಾಮಾ ದಾಳಿಯ ನಂತರ ನಾವು ನಡೆಸಿದ ಕಾರ್ಯಾಚರಣೆಗಳು, ಸೊ ಏರ್ ಸ್ಟ್ರೈಕ್ ಇದೆಲ್ಲ ಏನಿದೆ, ಇದು ಭಾರತದ ಶಕ್ತಿ ಮತ್ತು ದೌರ್ಬಲ್ಯ ಅದನ್ನು ತೋರಿಸಿದೆ. ಅದ್ರ ಜೊತೆಗೆ ಈ ಸರ್ಕಾರದ ಶಕ್ತಿ ದೌರ್ಬಲ್ಯವನ್ನು ತೋರಿಸಿದೆ. ಇದನ್ನು ನಮ್ಮ ಭಾರತದಲ್ಲಿ ಚರ್ಚೆ ಆಗಲ್ಲ, ಯಾಕಂದರೆ ಅದು ಮಾತನಾಡಿದ ತಕ್ಷಣ ಅದು ದೇಶದ್ರೋಹದ ಹಣೆಪಟ್ಟಿಯನ್ನು ಹಚ್ಕೋಬೇಕಾಗುತ್ತೆ. ಸೊ ಪುಲ್ವಾಮಾ ನಂತರ ನಾವು ಯಶಸ್ವಿಯಾಗಿ ಪಾಕಿಸ್ತಾನವನ್ನು ಸಿಕ್ಕಿಸುವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಈ ದುಷ್ಟಕೃತ್ಯವನ್ನು ಸಾಬೀತುಪಡಿಸುವ ಕೆಲಸ ಮಾಡೋದರಲ್ಲಿ ಭಾರತ ವಿಫಲ ಆಗಿದೆ. ನಾವು ಬೇಕಾದ ದಾಖಲೆಗಳನ್ನು ಒದಗಿಸೋಕ್ಕಾಗಿಲ್ಲ ನಮಗೆ, ಅದು ಪಾಠ ಆಗಬೇಕು. ಆದರೆ ಇಲ್ಲಿ ಆ ಬಗ್ಗೆ ಚರ್ಚೆಗಳು ನಡೆಯಲ್ಲ, ಮಾಧ್ಯಮದಲ್ಲಿ ಚರ್ಚೆಗಳು ನಡೆಯಲ್ಲ. So that is a serious thing. So ಆದ್ದರಿಂದ ಈಗ ಅಂದರೆ ಆ ಅನುಭವಗಳ ನಂತರ ಮೋದಿ ಸರ್ಕಾರ ಡಿಫ್ರೆಂಟಾಗಿ ಆಲೋಚನೆ ಮಾಡುತ್ತಾ, ಡಿಫ್ರೆಂಟ್ ಸ್ಟ್ರಾಟಜಿಯನ್ನು ಅಡಾಪ್ಟ್ ಮಾಡುತ್ತಾ, ಹಾಗೆ ಮಾಡ್ತಾ ಇದ್ದರೆ ಆ ಸ್ಟ್ರಾಟಜಿ ಯಾವುದು, ಇಂತಹ ಪ್ರಶ್ನೆಗಳಿವೆ. ಅದನ್ನು ನೋಡಬೇಕಾಗಿದೆ ಏನು ಮಾಡ್ತಾರೆ ಅಂತ. ಆದ್ದರಿಂದ I still believe Modi will take some more time ಅಂತ. ಯಾಕೆಂದರೆ ಈ ತಕ್ಷಣ ಚುನಾವಣೆ ಬೇರೆ ಇಲ್ಲ, ಈಗ ಇನ್ನೇನೋ ಮಾಡೋಕ್ಕೆ ಹೋದರೆ ಚುನಾವಣೆ ನಂತರ ಆ ಪರಿಣಾಮ ಉಳಿಯುತ್ತಾ ಗೊತ್ತಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ವೇಟ್ ಮಾಡಿ, ಬಿಹಾರ ಚುನಾವಣೆ ಅದು ಇದು ಚುನಾವಣೆ ಬರೋ ಹೊತ್ತಿಗೆ ಈ ಹೇಗೆ ಸ್ಟ್ರೈಕ್ ಮಾಡಬೇಕು ಹಾಗೆ ಮಾಡಿದರೆ ಅದು ಆ ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ. Because Indians are more emotional. He knows ಹೇಗೆ ಭಾರತೀಯರ ಎಮೋಷನ್ ಹೇಗೆ ಬಳಸ್ಕೋಬೇಕು ಅನ್ನೋದು BJPಗೆ ಮೋದಿ ಅಮಿತ್ ಶಾ ಬಿಟ್ಟರೆ ಮೂರನೇವ್ರಿಗೆ ಗೊತ್ತೇ ಇಲ್ಲ. ಅವರಿಗೆ ಆ ಎಮೋಷನ್ನನ್ನೇ ಅವ್ರು ಆಟ ಆಡೋದು ಎಮೋಷ್ನಲ್ ಮೇಲೆ. ಆದ್ದರಿಂದ ಸ್ಟಿಲ್ they may wait ಅಂತ.
ತಕ್ಷಣ ದಾಳಿ ನಡೆಸೋದು ಬೇಡ, ಇನ್ನೊಂದು ಸ್ವಲ್ಪ ಕಾಲ ಮುಂದೆ ಹೋಗೋಣ, ಆವಾಗ ಅದು ಚುನಾವಣೆ ಮೇಲೆ ಬಹಳ ಅದ್ಭುತವಾದ ಪರಿಣಾಮ ಬೀರುತ್ತೆ, ಜನ ನಮ್ಮ ಜೊತೆಗಿರ್ತಾರೆ ಅನ್ನುವ ಆಲೋಚನೆ ಕೂಡ ಅವರಿಗೆ ಇರಬಹುದು. ಸೊ ಇವತ್ತಿನ ಮೂರನೇ ಸುದ್ದಿ, ಈ ಬೆಳಗಿನ ಮೂರನೇ ಸುದ್ದಿ ಒಂದು, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಸಂಖ್ಯೆ ಬಹಳ ಕಡಿಮೆಯಾಗಿದೆ ಅನ್ನೋ ನಿಜ. ಆದರೆ ಕೆಲವರು ಹೋಗ್ತಾ ಇದ್ದಾರೆ. ನಾನು ಇಂತಹ ಒಬ್ಬ ಪ್ರವಾಸಿ, ಮಹಾರಾಷ್ಟ್ರದಿಂದ ಹೋದವರ ಪ್ರವಾಸಿಯ ಮಾತನ್ನು ಕೇಳಿ ಹ್ಯಾಟ್ಸ್ ಅಪ್ ಟು ಹಿಮ್. ಅದ್ಭುತವಾದ ಒಂದು ಸೊಲ್ಯೂಷನನ್ನು ಅವ್ರು ಕೊಟ್ಟರು. ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಏನು ಸೊಲ್ಯೂಷನ್ ಅದು? ಅವರು ಹೇಳಿದ್ದು ಎರಡು ಮಾತುಗಳು, ಆ ಪ್ರವಾಸಿ ಹೇಳಿದ್ದು ಎರಡು ಮಾತುಗಳು. ಒಂದು, ಇಡೀ ಈ ಒಂದು ಹತ್ಯಾಕಾಂಡದ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಅದರ ಉದ್ದೇಶ ನಂಬರ್ 1, ಇಡೀ ಭಾರತದಲ್ಲಿ ಹಿಂದೂ ಮುಸ್ಲಿಂ ಡಿವೈಡ್ ಮತ್ತು ಸಂಘರ್ಷವನ್ನು ಸೃಷ್ಟಿಸುವುದು ಮೊದಲ ಕೆಲಸ. ಎರಡನೇದು, ಜಮ್ಮು ಕಾಶ್ಮೀರ ಏನೋ ಅಭಿವೃದ್ಧಿಯ ಪಥದಲ್ಲಿ ಈಗ ಮುಂದುವರಿತಾ ಇದೆ, ಅಲ್ಲಿ ಏನು ಶಾಂತಿ ನೆಲೆಸಿದೆ, ಅಲ್ಲಿ ಆರ್ಥಿಕತೆ because of ಪ್ರವಾಸಿಗರಿಂದಾಗಿ ಸುಧಾರಿಸ್ತಾ ಇದೆ, ಇದಕ್ಕೆ ತೊಂದರೆ ಕೊಡಬೇಕು. ಆ ಮೂಲಕ ಜಮ್ಮು ಮತ್ತು ಕಾಶ್ಮೀರದ ಒಳಗಡೆ ಪ್ರವಾಸಿಗರು ಬರದಂತೆ ಮಾಡಬೇಕು. ಆವಾಗ ಅಲ್ಲಿ ಆರ್ಥಿಕತೆ ಕುಸಿಯುತ್ತೆ. ಅಲ್ಲಿ ಆರ್ಥಿಕತೆ ಕುಸಿದ ಕ್ಷಣ ಹುಡುಗರು ಟೆರರಿಸಮ್ಗಳಿಗೆ ಆಕರ್ಷಿತರಾಗ್ತಾರೆ, ಕೆಲಸ ಇಲ್ಲದೆ ಆಕರ್ಷಿತರಾಗ್ತಾರೆ. ಆವಾಗ ಅಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಯಾರ್ಯಾರು ಪಾಕಿಸ್ತಾನಿ ಇವರೇನಿದ್ದಾರೆ, ಭಯೋತ್ಪಾದಕರೇನಿದ್ದಾರೆ, ಅವರನ್ನು ಬಿಟ್ಟು ಇಲ್ಲಿ ಹೊಸ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು ಆವಾಗ. ಯಾಕಂದರೆ ಜನರಿಗೆ ಕೆಲಸ ಇರಲ್ಲ, ಪ್ರವಾಸೋದ್ಯಮ ಇರಲ್ಲ, ಇನ್ನೊಂದಿರಲ್ಲ. ಆಗ ಅವರು ಟೆರರಿಸಮ್ ಬರ್ತಾರೆ, ಅವ್ರನ್ನ ಬಳಸ್ಕೋಬೇಕು. ಯಾಕಂದರೆ ಕಳೆದ ಕೆಲವು ವರ್ಷಗಳಿಂದ ಈ ಟೆರರಿಸಮ್ಗೆ ಏನು ರಿಕ್ರೂಟ್ಮೆಂಟ್ ನಡೀತಿದೆ ಅದು ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆಯಂತೆ. ಹುಡುಗರು ಬರ್ತಾನೆ ಇಲ್ಲ, ಯಾಕಂದರೆ ಅವ್ರಿಗೆ ಕೆಲಸ ಸಿಗ್ತಾ ಇದೆ, ಡೆವಲಪ್ಮೆಂಟ್ ನಡೀತಾ ಇದೆ ಕಾಶ್ಮೀರದಲ್ಲಿ. ಅದನ್ನೇ ಡಿನೈ ಮಾಡೋಕ್ಕಾಗಲ್ಲ, ಮೋದಿ ಇರಲಿ ಇನ್ನೊಬ್ಬರಲ್ಲಿ, they did it. ಯಾರು ಏನಾದರೂ ಮಾಡಿದ್ರು ಮಾಡಿದ್ರು ಅಂತ ಅನ್ಬೇಕು ಹೊರತು ನಾವು ಅದನ್ನ ರಾಜಕೀಯಕ್ಕಾಗಿ ನಾವು ತಿರಸ್ಕಾರ ಮಾಡೋಕ್ಕಾಗಲ್ಲ. It's a different issue ಕಾಶ್ಮೀರದ್ದು. ಆ ಮೂಲಕ ಮಹಾನ್ ಗ್ರೇಟ್ ಪ್ರಧಾನಿ ಆ ರೀತಿ ಮಾತನಾಡಲಿಲ್ಲ, ಬಟ್ ಕಾಶ್ಮೀರದಲ್ಲಿ ಎಸ್ ಇದೆ, he did something. So ಹೀಗಾಗಿ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಕಡಿಮೆ ಆದಂತೆ ಈ ಒಂದು ಭಯೋತ್ಪಾದಕ ರಿಕ್ರೂಟ್ಮೆಂಟ್ ಕಡಿಮೆ ಆಯಿತು. ಇದು ಇವೆರಡನ್ನು ಮಾಡೋದಕ್ಕೆ ಈ ದಾಳಿಯನ್ನು ನಡೆಸಲಾಯಿತು. ಯಾಕೆಂದರೆ ಪ್ರವಾಸೋದ್ಯಮಗಳು ಕಡಿಮೆ ಆದ್ರೇ ಅವರಿಗೆ ಭಯೋತ್ಪಾದಕರನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಅನ್ನೋ ಕಾರಣಕ್ಕೆ. ಸೊ ಇದು ಬಹಳ ಮಹತ್ವದ ಅಂಶ ಅಂತ ನನಗನ್ನಿಸ್ತು. ಹಾಗಿದ್ರೆ ಏನು ಮಾಡಬೇಕು ಈಗ? ಈ ಯುದ್ಧ, ಇನ್ನೊಂದು ಡಿಪ್ಲೊಮ್ಯಾಟಿಕ್ ಮೂವ್ಮೆಂಟ್ಗಳೆಲ್ಲ ಸರಿ, ಅದಕ್ಕಿಂತ ಮಾಡಬೇಕಾದ ಬಹಳ ಮುಖ್ಯವಾದ ಕೆಲಸ ಅಂದರೆ ಈ ಸಂದರ್ಭದಲ್ಲಿ ಆದಷ್ಟು ಭಾರತೀಯರು ದೇಶಪ್ರೇಮ ಇರುವವರು ಜಮ್ಮು ಮತ್ತು ಕಾಶ್ಮೀರಕ್ಕೆ ಪ್ರವಾಸ ಕೈಗೊಳ್ಳಬೇಕು.
ಆದಷ್ಟು ಜನ ಲಕ್ಷ ಲಕ್ಷ ಲಕ್ಷಗಟ್ಟಲೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ಪ್ರವಾಸವನ್ನು ಕೈಗೊಳ್ಳಬೇಕು. ಆ ಪ್ರವಾಸಿಗರಿಗೆ ಬೇಕಾದಂತಹ ಭದ್ರತಾ ವ್ಯವಸ್ಥೆಯನ್ನು ಮೋದಿ ಸರ್ಕಾರ ಮಾಡಬೇಕು. ಯಾಕಂದರೆ ಕೇಂದ್ರಾಡಳಿತ ಪ್ರದೇಶ, that their responsibility. ಕೇಂದ್ರಾಡಳಿತ ಪ್ರದೇಶ ಆಗಿರುವುದರಿಂದ ಅದು ಅವರ ಜವಾಬ್ದಾರಿ. ನೀವು ಗಡಿಯಲ್ಲಿಟ್ಟ ಸೈನಿಕರನ್ನ ಏನು ಮಾಡ್ತೀರಿ ಬಿಡ್ತೀರಿ ಬೇರೆ, ನೀವು ಎಲ್ಲೆಲ್ಲಿ ಪ್ರವಾಸಿಗರು ಹೋಗ್ತಾರೋ ಅಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಇರುವ ಭದ್ರತಾ ಸಿಬ್ಬಂದಿಯನ್ನು ಕಳಿಸಿ. ಒಂದು ಈ ಪ್ರವಾಸಿಗರಿಗೆ ಧೈರ್ಯ ತುಂಬುವಂಥದ್ದು ಮತ್ತು ಇಡೀ ಎಕಾನಮಿ ಏನಿದೆ ಜಮ್ಮು ಕಾಶ್ಮೀರದ ಎಕಾನಮಿ ಕೊಲ್ಯಾಪ್ಸ್ ಆಗದಂತೆ ನೋಡ್ಕೊಳ್ಳೋದು. ಆದಷ್ಟು ಜನ ಹೋಗ್ಬೇಕು. ಈಗ ಭಾಳಷ್ಟು ದೇಶಪ್ರೇಮಿಗಳು ಮಾತನಾಡುವ ಸಂಘ ಪರಿವಾರದವರು, ನಮ್ಮ ಸೂಳಿ ಬೆಲೆ ಪೂಳಿ ಬೆಲೆ ಕೂಳಿ ಬೆಲೆ ಎಲ್ಲ ಇದಾರಲ್ಲ, they should go to Kashmir with their ಇದು ಟೀಮ್. ಅವ್ರು ಹೋಗ್ಬೇಕು, ದೇಶಭಕ್ತರು ಫಸ್ಟ್ ಹೋಗ್ಬೇಕು, ಅವರು ಎಲ್ಲ ಕೂಡ ಅಲ್ಲಿಗೆ ಹೋಗಬೇಕು. ಸೊ ನಾನಂತೂ ಹೋಗಿ ಸಿದ್ಧ ಇದ್ದೀನಿ, ಆದರೆ ನನಗೆ ಎರಡು ಕಾರಣಗಳಿದೆ. I am ready to go to Kashmir. ನಾನು ಕಾಶ್ಮೀರಕ್ಕೆ ಒಂದಲ್ಲ ಹಲವು ಬಾರಿ ಹೋಗಿದ್ದೀನಿ. ಈಗ ನನಗೆ ಹೋಗೋ ಸಿಚುವೇಶನ್ ಇಲ್ಲ. ಒಂದು ನನಗೆ ಹಣಕಾಸಿನ ಪ್ರಾಬ್ಲಮ್ ಇದೆ, ಎರಡು ಆರೋಗ್ಯದ ಪ್ರಾಬ್ಲಮ್. ಇಲ್ಲಿ ನಾನು ಹೋಗ್ತಿದ್ದೆ. ಆದ್ದರಿಂದ I will ಕಾಲ್ ಎಲ್ಲ ದೇಶ ಪ್ರೇಮಿಗಳು ಈಗ ಜಮ್ಮು ಮತ್ತು ಕಾಶ್ಮೀರ ಪ್ರವಾಸವನ್ನು ಕೈಗೊಳ್ಳಿ. ರಜಾ ಅವಧಿ ಮುಗಿಯೋದಕ್ಕೆ ಇನ್ನು ಒಂದು ತಿಂಗಳ ಇದೆ. ನಿಮ್ಮ ಫ್ಯಾಮಿಲಿಯನ್ನೇ ಕರ್ಕೊಂಡೋಗಿ ಮೋದಿ ಸರ್ಕಾರ ಸಂಪೂರ್ಣವಾಗಿ ಭದ್ರತಾ ವ್ಯವಸ್ಥೆಯನ್ನು ಮಾಡಲಿ. ಸುತ್ತಿ ಸುತ್ತಿ ಲಕ್ಷ ಲಕ್ಷ ಜನ ಸುತ್ತಿ ಅಲ್ಲಿ ಆರ್ಥಿಕತೆ ಕುಸಿದಂತೆ ನೋಡಿಕೊಳ್ಳಿ. ಆಗ ಜಮ್ಮು ಮತ್ತು ಕಾಶ್ಮೀರ, ಎಸ್ಪೆಷಲಿ ಕಾಶ್ಮೀರ ಕಣಿವೆಯ ಯುವಕರಿದಾರಲ್ಲ, ಅವರ ಬದುಕು ಮತ್ತೆ ಬೆಳಕಕ್ಕೆ ಪ್ರಾರಂಭ ಆಗುತ್ತೆ, ಬದುಕಿನ ದೀಪ ಹಚ್ಕೊಳ್ಳುತ್ತೆ. ಆಗ ಈ ಪಾಕಿಸ್ತಾನ ಏನಿದೆ ಏನೂ ಮಾಡೋಕ್ಕಾಗಲ್ಲ ಅವರಿಗೆ. ಯಾವುದೇ ಉಗ್ರಗಾಮಿಗಳು ಕಾಶ್ಮೀರ ಕಣಿವೆಯಲ್ಲಿ ಸಿಗಲ್ಲ. ಆಗ ಅವರು ಇನ್ನಷ್ಟು ಹತಾಶರಾಗಿ ಏನು ಮಾಡ್ತಾರೆ, ಅಲ್ಲಿಂದ ಕಳ್ಸಕ್ಕೆ ಟ್ರೈ ಮಾಡ್ತಾರೆ ಅಷ್ಟೇ. ಈಗಲೇ ಹಾಗಾಗಿದೆ. ಈಗಲೇ ಯು ಸಿ ಇದರ ಒಳಗಡೆ ಜಮ್ಮು ಕಾಶ್ಮೀರದ ಉಗ್ರಗಾಮಿಗಳು ಏನಿದ್ದಾರೆ ಅವರ ಸಂಖ್ಯೆ ಭಾಳ ಗಣನೀಯವಾಗಿ ಕಡಿಮೆ ಆಗ್ಬಿಟ್ಟಿದೆ. ಒಂದು 100 ಒಳಗಡೆ ಇರ್ಬೋದು, ಒಂದು 40-50 ಜನ ಇರ್ಬೋದು ಮ್ಯಾಕ್ಸಿಮಮ್ ಇಡೀ ರಾಜ್ಯದಲ್ಲಿ, ಇನ್ಯಾರೂ ಇಲ್ಲ. ಸೊ ಆದ್ದರಿಂದ ಈಗ ಮಾಡಬೇಕು. ಅದ್ರ ಬಿಟ್ಟು ಕೇವಲ ಕಾಶ್ಮೀರಿಗಳನ್ನು ವಿರೋಧ ಮಾಡ್ತಾ, ಕಾಶ್ಮೀರಿ ಜನಗಳು ಅವ್ರು ಮುಸಲ್ಮಾನರು, ಆದ್ದರಿಂದ ಅವ್ರು ಭಯೋತ್ಪಾದಕರು ಅನ್ನುವ ಪ್ರಚಾರವನ್ನು ನಮ್ಮ ಮಾಧ್ಯಮಗಳು ಮಾಡಿದರೆ, ಸರ್ಕಾರ ಮಾಡಿದರೆ, ಆ ಎಜೆಂಡಾ ಯೂಸ್ ಮಾಡ್ಕೊಂಡ್ರೆ ಮತ್ತೆ ಕಾಶ್ಮೀರಿ ಕಣಿವೆಯಲ್ಲಿ ರಕ್ತ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. Pakistan will use. ನೀವು ಪಾಕಿಸ್ತಾನವನ್ನು ವಿರೋಧಿಸೋದು ಅಂದರೆ ಅವರ ಎಜೆಂಡಾಗಳೇನಿವೆ ಅದು ಇಂಪ್ಲಿಮೆಂಟ್ ಆಗದಂತೆ ನೋಡ್ಕೊಳ್ಳೋದು. ಪಾಕಿಸ್ತಾನದ ಎಜೆಂಡಾ ಮತ್ತು ಭಯೋತ್ಪಾದಕರ ಎಜೆಂಡಾದ ನಡುವೆ ಯಾವ ವ್ಯತ್ಯಾಸನೂ ಇಲ್ಲ, ಯಾವ ವ್ಯತ್ಯಾಸನೂ ಇಲ್ಲ. ಒಂದೇ same agenda, they are in the same page. So ಅದನ್ನು ತಡೆಗಟ್ಟುವುದು ಅಂತಂದರೆ ಒಂದೇ ಒಂದು ದಾರಿ, ಅದೊಂದೇ ದಾರಿ, ಅದೇ ಕೊನೆಯ ದಾರಿ. ಭಾರತೀಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋಗುವ ಮೂಲಕ ಅಲ್ಲಿಯ ಆರ್ಥಿಕತೆ ಕುಸಿಯದಂತೆ ನೋಡ್ಕೋಬೇಕು. ಅಲ್ಲಿಯ ಮಕ್ಕಳಿಗೆ, ಹುಡುಗರಿಗೆ ಕೆಲಸ ಸಿಗುವಂತೆ ನೋಡ್ಕೋಬೇಕು. ಕೆಲಸ ಇಲ್ಲದೆ ಅವರು ಸುಮ್ಮನೆ ಕೂತರೆ ಹೊಟ್ಟೆ, ಊಟ ಅದು ಮನುಷ್ಯನ ಹೇಗೆ ಬೇಕಾದರೂ ಮಾಡುತ್ತೆ. ಅದು ಹಿಂದೂ ಮುಸ್ಲಿಂ ವ್ಯತ್ಯಾಸ ಇಲ್ಲ. ಆ ಸಂದರ್ಭದಲ್ಲಿ ಅವ್ರನ್ನ ಪಾಕಿಸ್ತಾನ ಮಿಸ್ಯೂಸ್ ಮಾಡ್ಕೋಬಹುದು. ಆದ್ದರಿಂದ ಈ ಪ್ಲ್ಯಾನ್ ಮಾಡಬೇಕಾಗಿದೆ. ನೀವು ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತಿರೋ ಇನ್ನೊಂದು ಮಾಡ್ತಿರೋ ಅದು ನಿಮ್ಗೆ ಬಿಟ್ಟಿದ್ದು, ನೀನು ಆ ಕಡೆ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಮಾತನಾಡೋಣ. ತಕ್ಷಣ ಜಮ್ಮು ಮತ್ತು ಕಾಶ್ಮೀರವನ್ನು ಉಳಿಸಬೇಕಾಗಿದೆ. ಅದಕ್ಕಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರಲ್ಲಿ ಪ್ರವಾಸ ಕೈಗೊಳ್ಳುವ ಮೂಲಕ ಅವರ ಇಡೀ ಭಯೋತ್ಪಾದಕರ ಎಜೆಂಡಾ ಏನಿದೆ ಆ ಎಜೆಂಡಾ ನಾಶ ಆಗೋಗುತ್ತೆ. ಆವಾಗ ಭಯೋತ್ಪಾದಕರತೆ ಅನ್ನೋದಿದೆಯಲ್ಲ ಅದು ನಾಶ ಆಗುತ್ತೆ. ಇದು ಇವತ್ತಿನ ಈ ಬೆಳಗಿನ ಮಾರ್ನಿಂಗ್ ನ್ಯೂಸ್, ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಕೂಡ ನಮಸ್ಕಾರ.